ಹಲೋ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. So welcome back to our channel. ಇವತ್ತು Sunday. ಏನು ಮಾಮೂಲಿ ಎಲ್ಲರ ಮನೇಲೂ special ನಾನ್ ವೆಜ್. ಸೊ ಅದಕ್ಕೆ ನೋಡ್ತಿರ್ಬೋದು ನೀವು ಕಿರಣ್ ಅವ್ರು ಎಲ್ಲಿ ಅಂತ. ಕಿರಣ್ ಅವ್ರಿಗೆ ಒಂದು ಟಾಸ್ಕ್ ಕೊಟ್ಟಿದ್ದೀನಿ. ಏನು ಅಂದರೆ ಇವತ್ತು ಕುಕ್ಕಿಂಗ್ ಟಾಸ್ಕ್. ಸೊ ಪ್ರತಿದಿನ ನಾವೇ ಮಾಡ್ತಿರ್ತೀವಿ. ಸೊ ಇವತ್ತು ಸ್ಪೆಷಲಾಗಿ Sunday ಅಂತ ಕಿರಣ್ ಅವ್ರು ಕುಕ್ ಮಾಡೋಕ್ಕೆ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಅವ್ರು ಯಾವತ್ತೂ ಕುಕ್ಕಿಂಗ್ ಟ್ರೈ ಮಾಡಿಲ್ಲ, ಯಾವ ಡಿಶ್ಶು ಮಾಡೋಕ್ಕೆ ಬರಲ್ಲ. ಸೊ ಮ್ಯಾಗಿ ಒಂದು ಕುಕ್ ಮಾಡ್ತಾರೆ ಅಷ್ಟೇ, ಅದೊಂದು ಬಿಟ್ಟು ಏನೂ ಕುಕ್ ಮಾಡೋಕ್ಕೆ ಬರಲ್ಲ. ಸೊ ಇವತ್ತು ನಾನು ಅವ್ರಿಗೆ ಗೈಡ್ ಮಾಡ್ತಿರ್ತೀನಿ. ಅವರು ಬಿರಿಯಾನಿ ಮತ್ತು ಚಿಲ್ಲಿ ಚಿಕನ್ ಮಾಡ್ತಿದ್ದಾರೆ. ಸೊ ನೋಡೋಣ ಹೇಗೆ ಮಾಡ್ತಾರೆ ಅಂತ, ಬನ್ನಿ.
ಬೇಗ ಬರ್ರಿ, ಇವತ್ತು ಫುಲ್ ಮಿಲ್ಸು. ಏ ಓಡು ಓಡು ಓಡು. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.
ಫ್ರೆಂಡ್ಸ್ ನೋಡಿ, ಕಿರಣ್ ಅವ್ರು ಸ್ಟಾರ್ಟ್ ಮಾಡಿದ್ದಾರೆ ಅಡುಗೆ ಮಾಡೋದು. ಕಿರಣ್ ಹಾಯ್.
ಓ ಹಲೋ ಕರ್ನಾಟಕ, ನೋಡಿ ಇವತ್ತು ಹೊಸದೊಂದು ಏನೋ ಐಡಿಯಾ ಕೊಟ್ಟವಳೆ, ಮಾಡ್ಬೇಕಂತೆ ನಾವೇ.
ಐಡಿಯಾ ಅಲ್ಲ, ಆ್ಯಕ್ಚುಲಿ ಟಾಸ್ಕ್ ಕೊಟ್ಟಿರೋದು.
ಆಯ್ತಪ್ಪ, ಟಾಸ್ಕ್
ಸೊ ದಿನ ನಾವೇ ಕುಕ್ಕಿಂಗ್ ಮಾಡ್ತೀವಿ, ಇವಾಗ ಅವ್ರಿಗೂ ಎಕ್ಸ್ಪೀರಿಯೆನ್ಸ್ ಆಗಲಿ ಅಂತ ಅವ್ರ ಕೈಲಿ ಈಗ ಬಿರಿಯಾನಿ ಮತ್ತು ಚಿಲ್ಲಿ ಚಿಕನ್ ಮಾಡಿಸ್ತಾ ಇದ್ದೀನಿ. ಸೊ ನೋಡೋಣ ಹೆಂಗೆ ಮಾಡ್ತಾರೆ, ಟೇಸ್ಟ್ ಹೆಂಗಿರತ್ತೋ ನೋಡೋಣ ಬನ್ನಿ.
ಸೊ 100% ಚೆನ್ನಾಗಿರುತ್ತೆ. ನೀವು ಬನ್ನಿ ಊಟಕ್ಕೆ ನಮ್ಮ ಮನೆಗೆ. ನೋಡಿ,
ಹಾಂ,
ಸ್ಟವ್ ಆನ್ ಮಾಡಿದ್ದೀನಿ. ಆ್ಯಕ್ಚುಲಿ ಆನ್ ಮಾಡಿ ಏನಿದು ಆಯಿಲ್ ಹಾಕಿದ್ದೀನಿ.
ಆಯಿಲು,
ಸೊ ಈಗ ಇದರಲ್ಲಿ ನೆಕ್ಸ್ಟು ನೋಡಿ ಇಲ್ಲಿ
chilli paste,
ಇದರಲ್ಲಿ ಏನೇ ನಮ್ಮ ಹಾಕಿದ್ದೀವಿ.
ಚಿಲ್ಲೀಸ್ನ ಗ್ರೈಂಡ್ ಮಾಡ್ಕೊಂಡಿರೋದು.
ಇದನ್ನು ಫಸ್ಟ್ ಹಾಕೋಣ ಬನ್ನಿ. ಹೆಂಗ್ ಬರುತ್ತೋ ಗೊತ್ತಿಲ್ಲ, ಏನೋ ಸಿಡಿಪಡಿ ಅನ್ನುತ್ತಾ ಅನ್ನುತ್ತಾ?
ಹಾಂ, ಹ್ಞೂ ಅನ್ನುತ್ತೆ. ಮೇಲಿಟ್ಕೋ, ಕಪ್ ಮೇಲಿಟ್ಕೊಂಡು ಹಾಕು.
ಓ ಮೈ god,
first time cooking ಮಾಡಿದ್ರೆ ಹೀಗೆ ಆಗೋದು.
ಓ ಇದು ಭಾರಿ ಚಟಪಟ ಅಂತ ಆಯ್ತಪ್ಪ.
ಹಾಂ, ಫ್ರೈ ಮಾಡು ಆಯಿಲಲ್ಲಿ.
ಓಕೆ, ದಯವಿಟ್ಟು ನೀವು ಯಾರು ಅಡುಗೆ ಮಾಡಂಗಿದ್ರೆ ನೋಡಿ ಇದು ನೋಡ್ಕೊಳ್ರಿ, ಅಡುಗೆ ಮಾಡ್ರಿ, ನಿಮ್ಮ ಮನೆಯವರು ಕೊಡ್ರಿ, ಖುಷಿ ಪಡಿಸ್ರಿ.
ನಾವು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀವಿ, ಅದಾದಮೇಲೆ ಟ್ರೈ ಮಾಡಿ.
ಹ್ಞೂ ನೋಡ್ರಿ, ನೀವು ಬನ್ನಿ ನಮ್ಮ ಮನೆಗೆ ಊಟಕ್ಕೆ ಒಂದ್ಸಲಿ ಎಲ್ಲರೂ.
ಹಾಂ ಹಾಂ.
ನಿಮ್ಮ ಮನೇಲಿ ನೀವು ಮಾಡ್ರಿ, ಅಪ್ಪ ಅಮ್ಮನಿಗೆ ಮಾಡ್ಕೊಡ್ರಿ, ಪಾಪ ಸ್ವಲ್ಪ ಖುಷಿ ಆಗ್ತಾರೆ, ಏನೋ ಮಗ ಮಾಡೋನಲ್ಲ ಅಂತ.
ಸೊ ಆಯಿತಾ, ಫ್ರೈ ಆಯಿತಾ? ಚಿಕನ್ ಹಾಕು,
ಹೆಂಗ್ ಗೊತ್ತಾಗುತ್ತೆ ಇವಾಗ ಇದು ಫ್ರೈ ಆಗಿದೆ ಅಂದ್ಬಿಟ್ಟು? ಸಾಕ ಇಷ್ಟೇ
ಸಾಕು. ಜಸ್ಟ್ 1 ಮಿನಿಟ್ ಫ್ರೈ ಮಾಡು ಆಯಿಲಲ್ಲಿ.
ಆಗಿದೆ.
ಸೊ ಫ್ರೆಂಡ್ಸ್, ಫಸ್ಟು ಆಯಿಲ್ hockey and then chillies grind ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು. ಚಿಲ್ಲಿ ಚಿಕನ್ ಆಬ್ವಿಯಸ್ಲಿ ಸ್ವಲ್ಪ ಸ್ಪೈಸಿನೇ ಇರಬೇಕು.
ಇಲ್ಲಿ ಈಗ ಇದು ಆಲ್ಮೋಸ್ಟ್ ನನಗೆ ಗೊತ್ತಿರೋಂಗೆ ಒಂದು 1 kg ಇದೆಯಾ?
1 kg ಇದೆ, 1 kg ಇದೆ ಚಿಕನು ಆಲ್ಮೋಸ್ಟ್.
ಓಕೆ, ಇದನ್ನ ಹಾಕ್ಬಿಡೋದು ಒಳಗೆ
ಹಾಂ, ಹಾಕು
ಎಲ್ಲ ಹಾಕ್ಬಿಡೋದಾ?
ಹಾಕು.
ಓ ಮೈ ಗಾಡ್, ಏನಪ್ಪ ಹಿಂಗೆಲ್ಲ ಬೀಳ್ತೈತಿದ್ದು? ಏ ಹಾಂ, ಓಕೆ,
ಹಾಂ, ಫೈನ್. ಅದು ಸಿಂಕಲ್ಲಿ ಇಟ್ಬಿಡು.
ಆಮೇಲೆ ಏನಾಗುತ್ತೆ? Done. Okay, next
okay, so ಇವಾಗ ಚಿಕನ್ ಹಾಕಾಯಿತು. ಎಲ್ಲ ನೀಟಾಗಿ ಮಿಕ್ಸ್ ಮಾಡು.
1 ಸೆಕೆಂಡ್.
ಮಿಕ್ಸ್ ಮಿಕ್ಸ್, ಬೇಗ ಬೇಗ ಮಾಡು.
ಅಯ್ಯೋ ಇರಮ್ಮ, ನನಗೆ 4 ಇದೆಯಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಸೊ ಫ್ರೆಂಡ್ಸ್, ಎಲ್ಲ ನೀಟಾಗಿ ಮಿಕ್ಸ್ ಮಾಡಾಯಿತು. ಸಾಲ್ಟ್ ಹಾಕಿ ಈಗ.
ಸಾಲ್ಟ್ ಹಾಕೋದಿಲ್ಲಿ ಪಾತ್ರೆ ಸೈಡಿಗೆ ಬಂದ್ಬಿಟ್ಟೈತೆ, ಇರಲ್ಲಿ
ಹಾಂ, ನೀಟಾಗಿ ಇಡು.
ನೋಡ್ಕೊಳ್ರಿ, ನೀವು ಕರೆಕ್ಟಾಗಿ ನೋಡ್ಕೊಳ್ರಿ. ಉಪ್ಪ
ಹಾಂ, ಉಪ್ಪು ಹಾಕು, ಸಾಲ್ಟ್ ಹಾಕು, ಕಲ್ಲುಪ್ಪು.
ಇದು ಹೆಂಗಪ್ಪ ತೆಗೆಯೋದು?
ಫ್ಲೇಮ್ ಇಡಬೇಕು.
ತೆಗ್ದಿದ್ದೆ ಆಲ್ರೆಡಿ ನಾನು, ನೋಡಿ ಕ್ಯಾಪ್ ತೆಗ್ದಿದ್ದೆ ಆಲ್ರೆಡಿ, ಕ್ಯಾಪ್ ಹುಡುಕ್ತಾ ಇದ್ದೀನಿ ನಾನು. ಎಷ್ಟು ಹಾಕ್ಲಿ ಸಾಕಾ?
ಹಾಂ, ಹಾಕು, ಎಲ್ಲ ಕಡೆ ಹಾಕು. ಓ, ಇನ್ನೊಂಚೂರು. ಏ ಅಷ್ಟೊಂದು ಬೇಡ, ಅಷ್ಟೊಂದು ಬೇಡ, ಸ್ವಲ್ಪ ಸ್ವಲ್ಪ.
ನೋಡು,
ಹಾಂ, ಸಾಕು. ಹಾಂ, ಈಗ ಮಿಕ್ಸ್ ಮಾಡಿಬಿಟ್ಟು.
ಉಪ್ಪು ಜಾಸ್ತಿ ಇದ್ರೆ ಒಳ್ಳೇದೇ. ಯಾಕೆ ಹೇಳು?
ಉಪ್ಪು ಜಾಸ್ತಿ ಇದ್ದರೆ ನಿನಗೆ ಒಳ್ಳೆ, ಬಟ್ ತಿನ್ನೋಕ್ಕಾಗಲ್ವಲ್ಲ.
ಉಪ್ಪೇದೋ ಸರ್ ಹೇಳಿಲ್ವಾ, ಉಪ್ಪಿಗೆ ಇಂಥ ರುಚಿ ಬೇರೆ ಇಲ್ಲ,
ಹಾಂ,
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಟ್ರೈ ಮಾಡಬೇಕು.
ಮಾಡು ಮಾಡು,
ಅದು ಹೆಂಗೆ ಬರುತ್ತೋ ಗೊತ್ತಿಲ್ಲ, ದಯವಿಟ್ಟು ಬೈಕೊಂಬೇಡ್ರಿ. ಮನೇಲಿ ಮಾಡ್ರಿ, ತಿನ್ರಿ. ಫ್ರೀ ಆಗಿದ್ರೆ ಮನೆಗೆ ಬನ್ರಿ.
ನೀ ಚೆನ್ನಾಗಿ ಮಿಕ್ಸ್ ಮಾಡು.
ಮಾಡ್ತಾ ಇದ್ದೀನಿ ಮೇಡಮ್.
ನೀನು ಮಾಡೋದು ಯಾವಾಗ, ನಾವು ತಿನ್ನೋದು ಯಾವಾಗ?
ಈಗ ಯಾಕೆ ಟೆನ್ಷನು? ಮಳೆ ಬರ್ತಾ ಇದೆ, ಆರಾಮಾಗಿ ಚಿಲ್ಲಾಗಿ ತಿನ್ರಿ. ಯಾಕೆ ಟೆನ್ಷನ್ ತಗೊಂತೀರಾ?
ಆಲ್ರೆಡಿ ಹೊಟ್ಟೆ ಹಸಿತಾ ಇದೆ,
ಹೊಟ್ಟೆ
ಹೊಟ್ಟೆ ಹಶು ಆಗ್ತಿದೆ.
ಆಗೋಯ್ತು ಆಗೋಯ್ತು, 5 ನಿಮಿಷ, ಚಟಪಟ ಚಟಪಟ
One more, one more, one more, one more ಅನಿಸ್ತೀಯ ಅನ್ನೋ ಇವತ್ತು.
ನೋಡ್ಕೊಂಡಿರ್ರಿ. ವಾವ್, ಸಕ್ಕತ್ತಾಗಿದೆ ಕಲರು.
ಹಾಂ, ಸೊ ಇವಾಗ ಲಿಡ್ ಕ್ಲೋಸ್ ಮಾಡು. ಆಯಿತಾ ಮಿಕ್ಸಿಂಗು?
ಓಕೆ,
ಫ್ಲೇಮ್ ಕಮ್ಮಿ ಮಾಡಿಬಿಟ್ಟು, ಆ್ಯಕ್ಚುಲಿ ಹೈ ಫ್ಲೇಮಲ್ಲಿದ್ದರೆ ಬೇಗ ಕುಕ್ ಆಗಲ್ಲ, ಲೋ ಫ್ಲೇಮಲ್ಲಿದ್ದರೆ ಬೇಗ ಕುಕ್ ಆಗತ್ತೆ.
ಕ್ಲೋಸ್ ಮಾಡೋದಾ?
ಹಾಂ,
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ನಿಷ್ಕಾ,
ಎಸ್. ಸೊ ಫ್ರೆಂಡ್ಸ್, ಇವಾಗ ಕುಕ್ ಆಗಬೇಕು. ಬಿರಿಯಾನಿ ಯಾವಾಗ ಮಾಡೋದು?
ಅದು ಬೇರೆ ಮಾಡ್ಬೇಕಾ ಇವಾಗ ನಾನು?
ಹಾಂ, ಸೊ ಹಾಗೆ ಕುಕ್ಕರ್ ಇಟ್ಬಿಡು, ಬಿರಿಯಾನಿ ಸ್ಟಾರ್ಟ್ ಮಾಡೋಣ.
ಆಯಿತು, ಮಾಡುವ. ಯಾವುದ್ರಲ್ಲಿ ಇಡ್ಲಿ?
ವಾಟ್ ಯಾವುದ್ರಲ್ಲಿ ಇಡಲಿ?
I mean ಇಲ್ಲಿ 4 ಇದೆಯಲ್ಲ, 3 ಇದೆಯಲ್ಲ, ಯಾವ್ದ್ರಲ್ಲಿ ಇಡ್ಬೇಕು?
ನಿಂಗೆ ಯಾವುದು ಬೇಕೋ ಅದರಲ್ಲಿಡು.
ಇದರಲ್ಲಿ ಇಟ್ಬಿಡೋಣ ಸುಮ್ಮನೆ, ಯಾಕೆ ಪಕ್ಕದಲ್ಲಿ.
ಹಾಂ ಫ್ರೆಂಡ್ಸ್, ಇವಾಗ ಬಿರಿಯಾನಿ ಸ್ಟಾರ್ಟ್ ಮಾಡ್ತಿದ್ದಾರೆ. ಓಕೆ, ಆಯಿಲ್ ಹಾಕು, ಇರು ಚೂರು ಹೀಟ್ ಆಗಲಿ.
ಏನು
ಮಸ್ತ್ ರೇ ಮಸ್ತ್, fantastic.
I mean cooker, I mean you mean cooker.
Cooker, Yes,
ಆಯಿತು, ಹಿಟ್ಟಾಗಲಿ. ಆಯ್ತಪ್ಪ, ಮಾಡುವ.
ನಾವಿವತ್ತು ಆ್ಯಕ್ಚುಲಿ ಕುಕ್ಕರಲ್ಲಿ ಮಾಡ್ತಾಯಿದ್ದೀವಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ನೀವು ಯಾವ್ದೋ ಪಾತ್ರೆ ಮಾಡ್ಕೊಂಡು ತಿನ್ರಿ.
ಕಿರಣ್ಗೆ ಈಸಿ ಆಗಲಿ ಅಂತ.
ಆಯ್ತು, ಸರಿ.
ಹಾಂ, ಚೂರು ಆಯಿಲ್ ಹಾಕಿ ಆಗ
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಆಯಿಲ್ ನೋಡಮ್ಮ.
ಹಾಕು. ಹಾಂ ಸಾಕು.
ಓಕೆ,
ಹಾಂ, ಘೀ ಹಾಕು,
ಎಲ್ಲಪ್ಪ ಡಬ್ಬ ಅದು?
ಘೀ.
ನೋಡು.
ಓಕೆ, ಸ್ವಲ್ಪ ಹೀಟ್ ಆಗಲಿ. ಫ್ಲೇಮ್ ಜಾಸ್ತಿ ಮಾಡು ಕಿರಣ್. ಏನು ಲೋ ಫ್ಲೇಮಲ್ಲಿ ಎಷ್ಟೊತ್ತಂತ ಮಾಡ್ತೀಯ ನೀನು?
ಹೆಂಗಿದು ಹೆಂಗಿದು? ಹಿಂಗೆ ತಾನೆ. ಅಮ್ಮು ಚಿಕನ್ ತಿನ್ನಬೇಕು ಅಂದ್ಲು. ಸೊ ಅವಾಗ ಏನಾಯಿತು, ಅಮ್ಮು ಚಿಕನ್ ತಿನ್ನಬೇಕು ಅಂದ್ಲು. ನಾನು ಚಿಕನ್ ತಂದ್ಕೊಟ್ಟೆ ಆ್ಯಕ್ಚುಲಿ ಮಾಡು ಅಂತ. ಬಟ್ ಅಮ್ಮು ನನಗೊಂದು ಟಾಸ್ಕ್ ಕೊಟ್ಬಿಟ್ಲು ಸಡನ್ನಾಗಿ, ನೀನೇ ಮಾಡು ಇವತ್ತು ನೋಡೋಣ ಹೆಂಗೆ ಮಾಡ್ತೀಯ ಏನು ಆಯ್ತಾ ಅಂತ. ಆ್ಯಕ್ಚುಲಿ 100% ಹೇಳಬೇಕು ಅಂದರೆ ನನಗೆ ಏನೂ ಮಾಡೋಕ್ಕೆ ಬರಲ್ಲ. ಅಮ್ಮ ಹೇಳಬೇಕು, ನಾನು ಮಾಡಬೇಕು ಅಷ್ಟೇ. ನನಗಂತೂ ಸೀರಿಯಸ್ ಆಗಿ ಏನೂ ಬರಲ್ಲ. ಸೊ ದಯವಿಟ್ಟು ಹಾಂ, ಅದೆಲ್ಲರೂ ಮಾಡ್ತಾರೆ, ಅದೆಲ್ಲರೂ ಮಾಡ್ತಾರೆ.
ಜಸ್ಟ್ ಬ್ಯಾಟಿಂಗ್ ಅಷ್ಟೇ.
ನಿಮ್ಗೆ ಯಾರಿಗಾನ ಗೊತ್ತಿದ್ರೆ ಸೊ ದಯವಿಟ್ಟು ಮನೇಲಿ ನೀವು ಹೆಲ್ಪ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನನಗಂತೂ ಬರಲ್ಲ. ನಿಮ್ಮ ಮನೇಲಿ ಯಾರಿಗಾನ ಅಡುಗೆ ಮಾಡೋಕ್ಕೆ ಬಂದರೆ ದಯವಿಟ್ಟು ಹೆಲ್ಪ್ ಮಾಡಿರಿ, ಅದನ್ನೇ ಹೇಳ್ತೀನಿ.
ಹಾಂ, ಆಯಿಲ್ ಹೀಟ್ ಆಯಿತಾ?
ಏನೋ ಸೌಂಡ್ ಎಲ್ಲ ಬರ್ತೈತೆ
ಹಾಗೆ ಆಯಿಲ್ ಹೀಟ್ ಆಯಿತಾ?
ಅನ್ಸುತ್ತೆ. ಯಾರೋ ಹೆಂಗೆ ನೋಡೋದದು?
ಹೆಂಗೆ ನೋಡೋದು?
ಮುಟ್ ನೋಡ್ಬೇಕಾ?
ಹಾಂ ನೋಡು, ಕೈ ಇಡ್ತೀಯೇನೋ. ಹಾಂ ಆಯ್ತು, ಇವಾಗ ಪಲಾವ್ ಸಾಮಾನು. ಹಾಂ ಅದೇ.
ಎಲ್ಲ ಹಾಕ್ಬಿಡೋದಾ?
ಹ್ಞೂ ಹಾಕು. ಸೊ ಫ್ರೆಂಡ್ಸ್, ಘೀ ಮತ್ತು ಆಯಿಲ್ ಹಾಕಾದ್ಮೇಲೆ ಪಲಾವ್ ಸಾಮಾನು ಹಾಕ್ಕೊಳ್ಳಿ. ಸೊ ಅದೊಂದು 30 ಸೆಕೆಂಡ್ಸ್ ಫ್ರೈ ಆಗಲಿ ಆಯಿಲಲ್ಲಿ.
ಓಕೆ,
ಹ್ಞೂ
ನೆಕ್ಸ್ಟ್ ಹೇಳು.
ಸೊ ಈಗ ಆನಿಯನ್ ಹಾಕು ಕಿರಣ್.
ಇದಕ್ಕೆ ಹಾಕ್ಬಿಡೋದಾ?
ಹಾಂ, ಇನ್ಯಾವುದಕ್ಕೆ ಹಾಕ್ತೀಯಾ?
ಆಯ್ತು ಆಯ್ತು, ಸಮಾಧಾನ ಸಮಾಧಾನ. ಫುಲ್ ಹಾಕ್ಲಾ?
ಹಾಂ ಹಾಕ್ಬಿಡು. ಹಾಂ ಓಕೆ, ಫ್ರೈ ಮಾಡಿ.
ಓಕೆ,
ಹಾಂ ಫ್ರೆಂಡ್ಸ್, ನೋಡಿ ಹೆಂಗಾಗ್ತಿದೆ.
ಅಲ್ಲಾಡಿಸ್ತಾನೇ ಇದ್ದೀನಿ ಅವಾಗಿಂದ.
ನನಗಂತೂ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿದೆ. ಸೊ ಸ್ಪೈಸಿ ಸ್ಪೈಸಿಯಾಗಿ ಚಿಲ್ಲಿ ಚಿಕನ್ ತಿನ್ನಬೇಕು ಇವತ್ತು. ಕಿರಣ್ ಮಾಡೋದನ್ನು ನೋಡಬೇಕು. ತಿಂದಿದ ತಕ್ಷಣ ಕೋಲ್ಡ್ ಹಾಗೆ ಹೊಟ್ಟೋಗ್ಬಿಡ್ಬೇಕು. ಏನು ಕಿರಣ್?
ಹ್ಞೂ ಪಕ್ಕ ಹಂಗೆ ಹೋಗ್ಬಿಡುತ್ತೆ, ಬರೋದೇ ಇಲ್ಲ.
ಆಯಿತಾ? ಆನಿಯನ್ ಫ್ರೈ ಆಯಿತಾ?
ಆನಿಯನ್ ಫ್ರೈ ಆಗಿದೆ.
ಹಾಂ, ಈಗ ಟೊಮೆಟೊ ಹಾಕು.
ಟೊಮ್ಯಾಟೊ.
ಎಲ್ಲ ಗಂಡ್ಮಕ್ಳಿಗೂ ಅಡುಗೆ ಬರಬೇಕಪ್ಪ. ಸೊ that ಏನಾದರೂ ಹುಷಾರಿಲ್ಲ ಅಂದರೆ ಅವ್ರ ತಾಯಿಗೆ ಆಗಲಿ ಹೆಂಡ್ತಿಗೆ ಆಗಲಿ ಯಾರಿಗಾದ್ರೂ ಹುಷಾರಿಲ್ಲ ಅಂದರೆ ಸೊ ಮಾಡಿಕೊಡೋ ಅಷ್ಟು ಒಂದು ಸಾಂಬಾರಾಗಲಿ ರೈಸ್ ಎಲ್ಲ ಕಲ್ತ್ಕೊಬೇಕು ಆ್ಯಕ್ಚುಲಿ.
ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕು ನಾನು ನಿಮ್ಗೆ, ಅದನ್ನು ಹೇಳೇ ಇಲ್ಲ ವಿಡಿಯೋ ಸ್ಟಾರ್ಟ್ ಆದಾಗಿಂದ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ತಪ್ಪು ಏನೇ ಇದ್ರು ಕಮೆಂಟ್ ಮೂಲಕ ಹೇಳಿ, ಅದನ್ನು ತಿದ್ಕೋತೀವಿ.
ಹೇಳಿ. ಹೌದು,
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ.
ನೀನು ಬೇಗ ಅಡುಗೆ ಮಾಡಿದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ತಾರೆ.
ಆಗೋಯ್ತು ಆಗೋಯ್ತು, 5 ನಿಮಿಷ, 5 ನಿಮಿಷ.
ಏನು ಫ್ರೆಂಡ್ಸ್, ಆಯಿತಾ? ಟೊಮೆಟೊ ಹಾಕ್ದಾ?
ಹ್ಞೂ ಆಗಿದೆ, ಹಾಕಿದ್ದೀನಿ. ನೆಕ್ಸ್ಟ್ ಏನು ಹಾಕ್ಬೇಕು?
ಆಗಲಿ ಆಗಲಿ. ಸೊ ಆ್ಯಕ್ಚುಲಿ ಇದಕ್ಕೆ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಲ್ಲ, ಇದು ಒಂದು ನಾಟಿ ಸ್ಟೈಲ್ ಮಾಡ್ತಿರೋದು ಗ್ರೀನ್ ಬಿರಿಯಾನಿ. ಸೊ ಅದಕ್ಕೆ ಬಂದು ಹಾಂ ಗ್ರೀನ್ ಬಿರಿಯಾನಿ.
ಯಾವ್ದ ಗ್ರೀನ್ ಬಿರಿಯಾನಿ? ಯಾವ ಪೇಸ್ಟು? ಓ ಇದಾ? ಏನೇನು ರುಬ್ಬಿದ್ಯಾ ಇದರಲ್ಲಿ? ಎಕ್ಸ್ಪ್ಲೇನ್ ಮಾಡು ನಮ್ಮ ಸಬ್ಸ್ಕ್ರೈಬರ್ಸ್ಗೆ.
ಹಾಂ, ಪುದೀನ, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ.
ಕೇಳಿಸ್ಕೊಂಡ್ರಾ?
ಹಾಂ
ಇದನ್ನೆಲ್ಲ ರುಬ್ಬಿಟ್ಟು ಹಾಕೋದಂತೆ ಒಳಗೆ. ಬನ್ರಿ. ಹ್ಞೂ
ಹಾಂ, ಪೇಸ್ಟ್ ಹಾಕ್ದ ಕಿರಣ್?
ನೋಡಿಲಿ, ಗ್ರೀನ್ ಬಿರಿಯಾನಿ ಅಂತೆ ಸಿಕ್ಕಿದ್ದೀನಿ ಅಂತ ರುಬ್ತಾವಳು ಹಾಕ್ಕೊಂಡು.
ಓಕೆ,
ಅಯ್ಯಪ್ಪ ಸಿಕ್ಕಾಪಟ್ಟೆ ಬಿಸಿದೆ ಕಣೇ.
ಐಸ್ ಕ್ಯೂಬ್ ಹಾಕ್ಬಿಡು, ಕೋಲ್ಡ್ ಆಗುತ್ತೆ.
ಹ್ಞೂ ಆಮೇಲೆ ಕೋಳಿ ಎತ್ತಿ ಕೊಕ್ಕೋ ಕೊಕ್ಕೋ ಅಂದ್ಬಿಡ್ಲಿ.
ಕೊಕ್ಕೊ ಕೋಳಿಯೇ, ಕಳ್ಳ ಕೋಳಿಯೇ.
ವಾವ್, ಕ್ರೇಜಿಯಾಗಿ ಬಂದಿದೆ.
ನಿಧಾನ,
ಬಟ್ ಟೇಸ್ಟ್ ಹೆಂಗಿದೆಯೋ ಆ್ಯಕ್ಚುಲಿ ನನಗೂ ಗೊತ್ತಿಲ್ಲ. ನೋಡೋಣ, ಅಮ್ಮ ಹೇಳ್ತಾಳೆ ನಿಮ್ಗೆ ಹೆಂಗಿದೆ ಅಂತ.
ಇನ್ನು ಕುಕ್ ಆಗಬೇಕು.
ಇನ್ನು ಬೇಯಬೇಕು, ಬೇಯಲಿ. ಒಂದು ರೌಂಡ್ ತಿರುಗ್ಸೋಣ ಅಂತ ಬಂದೆ. ಕ್ಲೋಸ್ ಮಾಡುವ.
ಕ್ಲೋಸ್ ಮಾಡಿ ಕುಕ್ ಮಾಡೋಣ.
ಒಟ್ನಾಗ ನಿಜವಾಗ್ಲೂ ಹೇಳ್ತೀನಿ, ಅಡುಗೆ ಮಾಡೋರು ಕೈಕಾಲು ಹುಷಾರಪ್ಪ. ನನಗೆ ಆಲ್ರೆಡಿ ಸುಡ್ದು
So you should be thankful to ladies.
ನಿಜವಾಗ್ಲೂ.
ಹಾಂ ಕಿರಣ್, ಸ್ವಲ್ಪ
ಇದೇನು ಬಬಲ್ ಬರ್ತಾಯಿತ್ತು ಒಳಗೆ
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಬಾಯ್ಲ್ ಆಗ್ತಿರೋದು, ಸ್ವಲ್ಪ ಉಪ್ಪು ಹಾಕು.
ನೋಡ್ರಿ ಇಲ್ಲಿ.
ಸೊ ಚಿಕನ್ಗೂ
ಸಾಕ? ಇನ್ನೊಂಚೂರು ಹಾಕ್ಬೇಕಾ?
ಬೇಕಾದಷ್ಟು ಉಪ್ಪು ಹಾಕೋಣ. ಸಾಕು, ಫೈನ್. ಅದೊಂದು 2 ಮಿನಿಟ್ಸ್ ಕುದಿ ಬರಲಿ, ಆಮೇಲೆ ಚಿಕನ್ ಹಾಕೋಣ.
ಓಕೆ.
ಸೊ ಬನ್ನಿ, ಅಷ್ಟರಲ್ಲಿ ಬಾಯ್ಲ್ ಆಗೋಷ್ಟರಲ್ಲಿ ನಮ್ಮ ಮಕ್ಳು ಏನು ಮಾಡ್ತಾರೋ ನೋಡ್ಕೊಂಬರೋಣ ಬನ್ನಿ. ಫ್ರೆಂಡ್ಸ್ ನೋಡಿ, ನಮ್ಮ ಎಡಿಟರ್ಸ್ ಸರ್ ಏನು ಮಾಡ್ತಿದ್ದಾರೆ. ಯಾವಾಗಲೂ ನೋಡಿದ್ರು ಗೇಮ್. ಏನು ಮಾಡ್ತಿದ್ಯಾ ಸಂತು, ತೋರಿಸು ಸ್ವಲ್ಪ. ಓ ಗೇಮ್, ಯಾವಾಗಲೂ ಗೇಮ್ ಆಡೋದು ಅಷ್ಟೇ ಕೆಲಸ ಅವ್ರಿಗೆ. ಓ ಬಬ್ಲು ಅವರು ಬರೀತಾ ಇದ್ದಾರೆ ಹೋಮ್ವರ್ಕು. ಆ್ಯಕ್ಚುಲಿ 2 ದಿನ ಅವ್ರಿಗೂ ಹುಷಾರಿರಲಿಲ್ಲ. ಸೊ ಹಾಲಿಡೇಸ್ ಹಾಕಿ ಹೋಮ್ವರ್ಕ್ ಜಾಸ್ತಿ ಆಯಿತು ನೋಡಿ.
ಬರೀ ಬಬ್ಲು, ನೀಟಾಗಿ ಬರೀ. ಹಾಂ ಫ್ರೆಂಡ್ಸ್, ಶೋಭಮ್ಮ ಅವರು ಇದು ಬರೀತಿದ್ದಾರೆ ರಾಮಕೋಟಿ.
ಹಾಯ್, ನಾನು 32 ಬರ್ದಿದ್ದೀನಿ.
ಶೋಭಮ್ಮ, ಎಷ್ಟು ಬರ್ದಿದ್ದೀರಾ? 32 lakhs ಬರ್ದಿದ್ದೀರಾ? ಸೊ ಇದ್ರ ಬಗ್ಗೆ ನಮ್ಗೊಂಚೂರು ಹೇಳ್ತೀರಾ?
ಏನು ಶ್ರೀರಾಮ ಬರೆಯೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಲೈಫಲ್ಲಿ. ಶ್ರೀರಾಮ ಬರೆಯಿರಿ ಡೈಲಿ, ಅಟ್ಲೀಸ್ಟ್ 3 ಟೈಮ್ಸ್ ಆದರೂ ಬರೀರಿ ಸಾಕು, ಭಾಳ ಒಳ್ಳೆಯದಾಗುತ್ತೆ ಲೈಫಲ್ಲಿ. ಇದೊಂದು ಒಳ್ಳೆ ಹ್ಯಾಬಿಟು, ಬರೆಯೋದನ್ನು ಕಲೀರಿ ಫಸ್ಟು.
ಓಕೆ.
ಡೈಲಿ ಬರೆದ್ರೆ ಮನ್ಸಿಗೇನೋ ಒಂಥರ ಖುಷಿ, ಸಂತೋಷ, ನೆಮ್ಮದಿ ಸಿಗುತ್ತೆ. ಮತ್ತು ಎಲ್ಲ ಪಾಸಿಟಿವ್ ಥಿಂಗ್ಸು ಭಾಳ ಬರುತ್ತೆ.
ಹ್ಞೂ
ಶ್ರೀ ಅಂದರೆ ಕಷ್ಟ, ಮಾ ಅಂದರೆ ಅದು ಪರಿಹಾರ ಆಗುತ್ತಂತೆ.
ಓಕೆ
ದೊಡ್ಡವ್ರು ಹೇಳಿರೋದು ನನಗೆ ತಿಳಿದಿರೋದು ಹೇಳಿದ್ದೀನಿ. ಅದಕ್ಕೆ
ಓಕೆ, ಇವಾಗ ಅದ್ರದ್ದು ರೂಲ್ಸ್ ಏನಾದರೂ ಇದೆಯಾ ಇದಕ್ಕೆ ಬರೆಯೋದಕ್ಕೆ?
ರೂಲ್ಸ್ ಅನ್ನೋದೇನೂ ಇಲ್ಲ. ಡೈಲಿ ಸ್ನಾನ ಮಾಡಿಬಿಟ್ಟು ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ ಬರಿಬೋದು.
ಹಾಂ, ಬಂದೆ ಬಂದೆ.
ಇಂಥ ಟೈಮೇ ಬರಿಬೇಕು ಅನ್ನೋದೇನಿಲ್ಲ.
ಓಕೆ.
ಒಂದು ಚಾಪೆ ಹಾಕ್ಕೊಂಡು, ಒಂದು ಹಲಿಗೆ ಹಾಕ್ಕೊಂಡು ಏನಾದರೂ ಕುಂತ್ಕೊಂಡು ಬರಿತಾ ಹೋಗ್ಬೋದು ನೀವು ಯಾವಾಗಾದರೆ.
ಹ್ಞೂ ಓಕೆ, ಒಂಚೂರು ತೋರಿಸ್ಬಿಡ್ತೀರಾ ಬುಕ್ಕು?
ನೋಡಿ.
ನೋಡಿ ಫ್ರೆಂಡ್ಸ್, ಹ್ಯಾಂಡ್ ರೈಟಿಂಗ್ ಏನು ಅನ್ಕೊಂಬೇಡಿ. ಸೊ ನೋಡಿ, ಎಲ್ಲ ಬರ್ದಿದ್ದಾರೆ ಶ್ರೀರಾಮ್ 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 ಅಂತ 32 lakhs ಬರ್ದಿದ್ದಾರೆ. ಇವಾಗ ಓಕೆ, ಕಿರಣ ಹತ್ರ ಬಂದಿದ್ದು ಸ್ವಲ್ಪ ಕುಕ್ ಆಯಿತು ಮಸಾಲ ಎಲ್ಲ. ಚಿಕನ್ ಹಾಕು ಕಿರಣ್. ಸೊ ನಾವಿದು 1/4 kg ತೊಗೊಂಡಿದ್ದೀವಿ ಚಿಕನು, ಜಾಸ್ತಿ ಮಾಡ್ತಾ ಇಲ್ಲ. ಚೆನ್ನಾಗಿ ಮಿಕ್ಸ್ ಮಾಡು.
ಸಾಕಾ?
ತೋರ್ಸು. ಅಯ್ಯೋ, ಅಷ್ಟೊಂದ ಅಬ್ಬಬ್ಬಾ.
ಸಾಕಾ?
ಹಾಂ
ನೀನು ಹೇಳ್ಬೇಕು ನನಗೆ. ಸಾಕಾ?
ಓಕೆ.
ಆ್ಯಕ್ಚುಲಿ ಚಿಕನ್ ಕಡಿಮೆನೇ ತೊಗೊಂಡಿದ್ದೀನಿ, ಯಾಕಂದರೆ ನಮ್ಮ ಚಿಕ್ಕಮ್ಮನೂ ನಮ್ಮ ತಾಯಿ ತಿನ್ನಲ್ಲ, ಅವರು ಪ್ಯೂರ್ ವೆಜಿಟೇರಿಯನ್ನು. ಯಾಕಂದರೆ ನಮ್ಮಮ್ಮ ಆ್ಯಕ್ಚುಲಿ ತಿಂತಿದ್ರು, ಸಡನ್ನಾಗಿ ಏನೋ ಒಂದು ಮನೇಲಿ ಸ್ವಲ್ಪ ಏನೋ ನಮ್ಮ ತಂದೆಗೆ ಏನೋ ಪ್ರಾಬ್ಲಮ್ ಆಯಿತು ಅಂತ ನಮ್ಮ ತಂದೆ ಸೇರೋದ್ರೆ ಚಿಕನ್ ತಿನ್ನೋದು ಬಿಡ್ತೀನಿ ಅಂತ ಹೇಳಿದ್ರು. ಸೊ ಅವತ್ತಿಂದ ಚಿಕನ್ ಬಿಟ್ಟಿದ್ದಾರೆ. ಸೊ ಹಾಗಾಗಿ ನಾವು ತಿನ್ನೋದು ನಾನು, ಅಮ್ಮು, ಬಬ್ಲು, ನಮ್ಮ ಎಡಿಟ್ರು, ನಾಲ್ಕೇ ಜನ ತಿನ್ನೋದು.
ಗುಂಡ
ಸೊ ಹಾಗಾಗಿ ಕಡಿಮೆ ತೊಗೊಂಡಿದ್ದೀನಿ.
ಸಂತ.
ಸೊ ಸಾಕು, ನಮಗೆ ಸಫಿಷಿಯೆಂಟ್ ಆಗಿರುತ್ತೆ. Because ನಾಳೆ ಮಂಡೇ ಇರೋದ್ರಿಂದ ಯಾರೂ ತಿನ್ನಲ್ಲ.
ಸೊ ಫ್ರೆಂಡ್ಸ್, ಈಗ 70% ಬಾಯ್ಲ್ ಆಗಿದೆ. ಇವಾಗ ಸ್ವಲ್ಪ ಗ್ರೀನ್ ಚಿಲ್ಲಿ ಸಾಸ್ ಸ್ವಲ್ಪ ಹಾಕು
ಸ್ವಲ್ಪ ಹಾಕು ಅಂದರೆ ನೋಡಮ್ಮ, ಆಮೇಲೆ ಹಾಕ್ಬಿಟ್ಟು ಖಾರ ಗೀರ ಹಾಕ್ಬಿಟ್ಟದು.
ಆನಂದ ಪರಮಾನಂದ. ಅಯ್ಯೋ, ಕಾಶ್ಮೀರ್ಗೆ ಹೋದ.
ಹಾಕು, ಸಾಕು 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 ಸಾಕು.
ಸಾಕು ಸಾಕು.
ಆಯ್ತು ಆಯ್ತು ಆಯ್ತು, ತಾಳ್ಮೆ ತಾಳ್ಮೆ.
ಸಾಕು ಸಾಕು. ಆಲ್ರೆಡಿ ಚಿಲ್ಲೀಸ್ ಹಾಕಿರೋದ್ರಿಂದ ಗ್ರೀನ್ ಚಿಲ್ಲೀಸು ಸ್ವಲ್ಪ ಹಾಕಬೇಕು, ಸೊ that ಫ್ಲೇವರ್ಗೆ ಅಷ್ಟೇ. ಈಗ ಸೋಯಾ ಸಾಸ್.
ಎರಡೆರಡು ಸಲ ಉಪ್ಪು ಹಾಕು ಅಂತ ಹೇಳಿದೆ ನಾನು.
ಓಕೆ,
ಏನೋ ಎರಡೆರಡು ಸಲ ಉಪ್ಪು ಹಾಕ್ಬಿಟ್ಟಿದ್ದಿದ್ರೆ ಚಿಲ್ಲಿ ಚಿಕನ್ನು ಹಾಕ್ಬಿಟ್ಟಿರೋದು.
ಹೌದು.
ಚಿಲ್ಲಿ ಚಿಕನ್ ಈಗ.
ಓಕೆ, ಇವಾಗ ಸ್ವಲ್ಪ ಸೋಯಾ ಸಾಸ್ ಹಾಕು.
ಓ, ಅದು ಹಾಕ್ಬಿಡೋದಾ?
ಹಾಂ
ಇದೆ ತಾನೇ?
ಹೌದು,
ಇದೆಷ್ಟು ಹಾಕ್ಬೇಕು
ಸ್ವಲ್ಪ ಒಂದು ಕಪ್ಪಷ್ಟು ಹಾಕು.
ನೋಡು.
ಕಪ್ಪಲ್ಲಿ ತಗೋ, ಇಲ್ಲಿ ಬಾಟ್ಲ್ ಕಪ್ಪಲ್ಲೇ ತಗೋ, ಪರವಾಗಿಲ್ಲ.
ಓ, ಇದ್ರಲ್ಲ
ಹಾಂ, ಪ್ಯಾನ್ ಮೇಲೆ ಇಟ್ಕೋ, ಕೆಳಗೆ ಚೆಲ್ತೀಯ.
ಇಲ್ಲ ಹೇಳು.
ಹಾಂ ಸಾಕು, ಇನ್ನೊಂದು ಸ್ವಲ್ಪ ಹಾಕು. ಹಾಂ ಸಾಕು. ಸೊ ಹಾಕ್ಬಿಟ್ಟು ಇವಾಗ ಅದನ್ನು ಮಿಕ್ಸ್ ಮಾಡು.
ಓಕೆ, ಆಗಿದೆ ಚಿಲ್ಲಿ ಚಿಕನ್ನು.
ಇನ್ನೂ ಆಗಿಲ್ಲ,
ಅಲ್ಲ, ಆಗಿಲ್ಲ.
ಎಲ್ಲ ನೀಟಾಗಿ ಮಿಕ್ಸ್ ಮಾಡು.
ನಿಮ್ಮನೇಲಿ ನಿಮ್ಗೆ ಯಾವುದೇ ಚಿಕನ್ನಲ್ಲಿ ಮಟನಲ್ಲಿ ಯಾವ ಡಿಶ್ ಇಷ್ಟ ಅಂತ ನೀವು ಕಮೆಂಟ್ ಮಾಡಿ ನೋಡೋಣ, ಯಾರ್ಯಾರಿಗೆ ಏನೇನು ಇಷ್ಟ ಅಂತ.
<laughs> ಸೊ ಇನ್ನೊಂದು ಚೂರು ಕುಕ್ ಆಗಬೇಕು ಕಿರಣ್ ಚಿಕನು. ಸ್ವಲ್ಪ ನೋಡು, ಮಿಕ್ಸ್ ಮಾಡು
ಮಿಕ್ಸ್ ಮಾಡಬೇಕಾ? ಓಕೆ, ಓಪನ್ ಮಾಡಬೇಕಾ?
ನೋಡು.
ಹ್ಞೂ, ಮಾಡಿದೆ.
ಓಕೆ, ಮಿಕ್ಸ್ ಮಾಡು.
ಇರೋ ಪಾಪ, ಈ ನೀರೆಲ್ಲ ಪ್ರೋಟೀನ್ ಇರುತ್ತೆ. ನನಗೆ ಗೊತ್ತಿಲ್ಲ, ನಾನು ಹೇಳ್ತಾ ಇದ್ದೀನಿ. ಯಾರಿಗಾನ ಗೊತ್ತಿದ್ರೆ ಅದು ಒಳ್ಳೇದು ಅಂತಿದ್ರೆ ಕಮೆಂಟ್ ಮಾಡಿರಿ.
ಹೌದು, ಒಳ್ಳೆಯದು.
ಹೌದಾ? ನೋಡಿ,
ನಮಗೆ ನಮ್ಮ ಅತ್ತೆಯವರು ಹೇಳಿರೋದು. ಸೊ ಅದರಲ್ಲಿರೋ ವಾಟರು ಆಚೆ ಚೆಲ್ಲಬಾರ್ದು. ಹಾಂ ಫ್ರೆಂಡ್ಸ್, ಈಗ ಸ್ವಲ್ಪ ಮೊಸರು ಹಾಕೋಣ. ಮೊಸರು ಹಾಕು ಕಿರಣ್.
ಹಾಕೋಣ, ಮೊಸರು ಹಾಕೋಣ. ಮೊಸರು ಹಾಕಿದ್ದೀನಿ. ಇರೋ, ಇದೆ ಇದೆ, ಇರೋ ಇರೋ, ವೇಸ್ಟ್ ಮಾಡಬಾರ್ದು ಫುಡ್ಡು, ಅದು ಯೂನಿವರ್ಸಲ್ ಕಾನ್ಸೆಪ್ಟು.
ಹಾಂ ಸಾಕು.
ಯಾವುದು ಅಷ್ಟೇ, ನೀಟಾಗಿ ಹಿಂಗೆ ಎಳ್ಕೋಬೇಕು. ಹ್ಞೂ,
ಕಿರಣ್, ಲಿಡ್ ಓಪನ್ ಮಾಡು. ಚಿಲ್ಲಿ ಚಿಕನ್ ಏನಾಯ್ತು ನೋಡೋಣ.
ಚಿಲ್ಲಿ ಚಿಕನ್ ಏನಾಗಿರುತ್ತೆ ಹಂಗೆ ಇರುತ್ತೆ.
ಓಕೆ, ಸೊ ಚಿಕನ್ ಕುಕ್ ಆಗಿದೆ. Cornflour water mix, 2 spoons cornflour ತೊಗೊಳ್ಳಿ, ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ.
ಇದೆ ತಾನೇ?
ಹಾಂ, ಸೊ ದಟ್ ಅದು ಗಟ್ಟಿ ಕನ್ಸಿಸ್ಟೆನ್ಸಿ ಬರಬೇಕು, ತಿಕ್ಕಾಗಿ.
ಆಯ್ತು,
ಫ್ರೆಂಡ್ಸ್, ಈಗ 2 ಗ್ಲಾಸಸ್ ಆಫ್ ಬಾಸ್ಮತಿ ರೈಸ್ ತೊಗೊಂಡಿದ್ದೀವಿ. ಅಕ್ಕಿ ಹಾಕಿದ್ದಾರೆ,
ಮಿಕ್ಸು ಮಾಡ್ತಾಯಿದ್ದೀನಿ.
ಮಿಕ್ಸು ಮಾಡ್ತಾಯಿದ್ದೀವಿ.
ಅದನ್ನ ಹೇಳು ಪಾಪ, ಅವ್ರಿಗೆ ಗೊತ್ತಾಗೋದು ಬೇಡ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಪಾಪ.
ಓಕೆ, ಇವಾಗ ಸ್ವಲ್ಪ ವಾಟರ್ ಹಾಕ್ಬಿಟ್ಟು ಸ್ವಲ್ಪ ಬಿರಿಯಾನಿ ಮಸಾಲ ಹಾಕಿದ್ರೆ ರೆಡಿ. ಬಿರಿಯಾನಿ ಮಸಾಲ ಹಾಕು ಕಿರಣ್.
ಟಿಆರಲ್ಲಿ ಕವರಲ್ಲಿದೆ, ಗೊತ್ತಿಲ್ಲ, ಅಮ್ಮು ಹೇಳಿದ್ರೆ ಗೊತ್ತಾಗುತ್ತೆ ನನಗೆ.
ಹಾಂ ಸಾಕು ಸಾಕು ಸಾಕು, ಮಿಕ್ಸ್ ಮಾಡು.
ಅದೇ ಸ್ವಲ್ಪ ಉಪ್ಪು. ಒಳ್ಳೆ ವೆದರ್, ಮಳೆ ಬರ್ತಾ ಇದೆ.
ಸಾಕಾ?
ಹಾಕು ಫುಲ್ಲು, ಇನ್ನೊಂಚೂರು ಹಾಕು.
ಹ್ಞೂ.
ಹಾಂ, ಸಾಕು, ಡನ್. ಈಗ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿಬಿಟ್ರೆ ನಮ್ಮ ಬಿರಿಯಾನಿ ರೆಡಿ. 2 ವಿಸಿಲ್ಸ್ ಹಾಕ್ಕೊಂಬಿಡಿ, ರೆಡಿ ಆಗುತ್ತೆ. ಸೊ ಚಿಲ್ಲಿ ಚಿಕನ್ ರೆಡಿ ಆಯಿತು, ಬಿರಿಯಾನಿನೂ ರೆಡಿ ಆಯಿತು.
ಫ್ರೆಂಡ್ಸ್, ಚಿಲ್ಲಿ ಚಿಕನ್ ರೆಡಿ ಆಗಿದೆ. ಬಿರಿಯಾನಿ ಇನ್ನೊಂದು 10 ಮಿನಿಟ್ಸಲ್ಲಿ ಬಿರಿಯಾನಿ ರೆಡಿ ಆಗುತ್ತೆ.
ಹಾಂ, ಲಿಡ್ ಹಾಕು ಕಿರಣ್, ಕ್ಲೋಸ್ ಮಾಡ್ದಾ?
ಹ್ಞೂ.
ಡನ್. ಸೊ ಲಿಡ್ಡೆಲ್ಲ ಕ್ಲೋಸ್ ಆಯಿತು. ಇವಾಗ ಇದು ಒಂದು 2 ವಿಸಿಲ್ಸ್ ಹಾಕ್ಬಿಟ್ರೆ ರೆಡಿ ಆಗುತ್ತೆ ನಮ್ಮ ಬಿರಿಯಾನಿ.
ಏ ಇರೋ, ಇಲ್ಲಿರಬೇಕು. ಚಿಲ್ಲಿ ಚಿಕನ್ ಆಲ್ರೆಡಿ ಇದೆ, ಒಂದ್ಸಲಿ ನೋಡ್ಕೊಂಬನ್ರಿ.
ಚಿಲ್ಲಿ ಚಿಕನ್ ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ ನೋಡಿ.
ಬನ್ನಿ, ಈಗ ಟೇಸ್ಟ್ ನೋಡ್ತಾರೆ. ಟೇಸ್ಟ್ ನೋಡ್ಬಿಟ್ಟು ಹೆಂಗಿದೆ ಬಿರಿಯಾನಿ ಆದಮೇಲೆ ಟೇಸ್ಟ್ ನೋಡಲಿ, ನೋಡ್ಬಿಟ್ಟು ಹೇಗಿದೆ ಅಂತ ಅಮ್ಮನು ನಮ್ಮ ಎಡಿಟರ್ ಹೇಳಲಿ. ಸೊ ಆ್ಯಕ್ಚುಲಿ ಅಮ್ಮು ಅಡುಗೆ ಮಾಡೋದು ತುಂಬಾ ಕಷ್ಟ ಇದೆ. It's not a easy task, ಸಿಕ್ಕಾಪಟ್ಟೆ ಕಷ್ಟ ಇದೆ. ಸೊ ನನಗಂತೂ ಫಸ್ಟ್ ಟೈಮ್ ಮಾಡಿದ್ದು ತುಂಬಾ ಕಷ್ಟ ಅನ್ನಿಸ್ತು. ಸೊ ಆ್ಯಕ್ಚುಲಿ ಪಾಪ ಹೆಂಗಸರು ಹೆಂಗೆ ಮಾಡ್ತಾರೋ ನಿಜವಾಗ್ಲೂ ನನ್ನ ಕಡೆಯಿಂದ ಯಾರ್ಯಾರು ಅಡುಗೆ ಮಾಡ್ತಾರೋ, ಯಾರ್ಯಾರು ಮನೆ ಕೆಲಸ ಮಾಡ್ತಾರೋ, ಲೇಡೀಸ್ ಎಸ್ಪೆಷಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೆ, ಮನೆ ಕೆಲಸ ಆಗಿರ್ಬೋದು, ಏನೇ ಕೆಲಸ ಆಗಿರ್ಬೋದು, ಅವ್ರಿಗೆ ನನ್ನ ಕಡೆಯಿಂದ ಒಂದು ಬಿಗ್ ಸಲಾಮು. Because ತುಂಬಾ ಕಷ್ಟ ಇದೆ. ಒಂದು ಕಡೆಯಿಂದ ಬೆವರು, ಒಂದು ಕಡೆ ಬಿಸಿ, ಒಂದು ಕಡೆ ಕೆಳಗಡೆ ಬೆಂಕಿ, ನಾವಿಲ್ಲಿ ಟೆನ್ಷನ್ನು, ಅಟ್ ಎ ಟೈಮ್ ಎರಡು ಕಣ್ಣು, ಎರಡು ಕಿವಿ, ಎರಡು ಕೈ ಕೆಲಸ ಮಾಡಬೇಕು. ಅದು ಸುಲಭದ ಮಾತಲ್ಲ, ತುಂಬಾ ಕಷ್ಟ.
ಹೌದು,
ಸೊ ನನ್ನ ಕಡೆಯಿಂದ ನಿಜವಾಗ್ಲೂ hats off to ladies.
thank you.
I appreciate your dareness, Mister Kumar.
So ಬನ್ನಿ, ಈಗ ಟೇಸ್ಟ್ ಹೆಂಗಿದೆ ಅಮ್ಮನು ನಮ್ಮ ಎಡಿಟ್ರು ನೋಡ್ಬಿಟ್ಟು ಹೇಳ್ತಾರೆ.
ಸೊ ಅಲ್ಲಿ ಬಂದು ನಮ್ಮ ಹುಷಾರ್ ಅವ್ರ ಮನೇಲೂ ಇವತ್ತು special ಆಲ್ರೆಡಿ ಬ್ಯಾಟಿಂಗ್ ಮಾಡ್ತಿದ್ದಾರೆ.
ಹಾಂ ನೋಡಿ, ಈಗ ಆಲ್ರೆಡಿ ಹುಷಾರು ಜಾಯ್ನ್ ಆಗಿದ್ದಾರೆ. ಆಲ್ರೆಡಿ ಅಡುಗೆ ಮಾಡುವಾಗ ಅವ್ರು ಬಂದಿಲ್ಲ ಸದ್ಯ, ಇವಾಗ ಬಂದವ್ರೆ. ಬನ್ನಿ, ಈಗ ಟೇಸ್ಟ್ ನೋಡ್ಬಿಟ್ಟು ಹೆಂಗಿದೆ ಅಂತ ಹೇಳೋಣ.
ಎಸ್ ಫ್ರೆಂಡ್ಸ್, ಬಿರಿಯಾನಿ ರೆಡಿ ಆಯಿತು. ನೋಡೋಣ ಹೆಂಗೆ ಬಂದಿದೆ.
ಹೆಂಗಾಗಿದೆಯೋ ಗೊತ್ತಿಲ್ಲ, ನೋಡೋಣ.
Oh wow.
ಓ ಸೂಪರ್ ಸೂಪರ್ ಸೂಪರಾಗಿ ಆಗಿದೆ.
ಚೆನ್ನಾಗಾಗಿದೆ. ಸೊ ಬನ್ನಿ.
ಟೇಸ್ಟ್ ಮಾಡೋಣ ಇವಾಗ. ಕಿರಣ್, ನೀನು ರೆಡಿನಾ? ಫಸ್ಟ್ ನೀನೇ ಟೇಸ್ಟ್ ಮಾಡಬೇಕು, ನೀನು ಮಾಡಿರೋದು.
ಇಲ್ಲ ಇಲ್ಲ, ನೀವು ಟೇಸ್ಟ್ ಮಾಡ್ಬಿಟ್ಟು ನನಗೆ ಹೇಳ್ರಿ ಹೆಂಗಿದೆ ಅಂದ್ಬಿಟ್ಟು. ಬನ್ರಿ
ರೆಡಿನಾ ಉಷಾ?
Yes, ready ready.
taste ಮಾಡೋಣ. S, ಹಾಂ
ಫುಲ್ ರೆಡಿ ಆಗಿದ್ದೀವಿ. ಲೈಕ್ ಸಖತ್ ಹಶ್ವಾಗ್ತಿದೆ, ನೋಡೋಣ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು.
ಬನ್ನಿ.
ಕೊಡ್ರಿ ಪ್ಲೇಟ್. ಸಂತು, ಅಮ್ಮು, ಉಷಾ ಅವರೇ, ಹೇಗಿದೆ ನೋಡಿ ಟೇಸ್ಟು?
ಹಾಂ, ಫಸ್ಟು ಸಂತು ಟ್ರೈ ಮಾಡ್ತಾನೆ ನೋಡಿ.
ನಿಜವಾಗ್ಲೂ ಚೆನ್ನಾಗಿದೆಯಾ?
ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ?
ಪಕ್ಕಾ? ಓಕೆ. ಓ, ಕೆಮ್ತವನೆ ಅಂದರೆ ಖಾರ ಜಾಸ್ತಿ ಆಗಿದೆ ಅಂತ.
ಬಿರಿಯಾನಿ ನೀರು ಕೊಡಿ ಅಮ್ಮ. ಶೋಭಮ್ಮ, ಬಿಸಿ ಇದೆ, ಹುಷಾರು.
ಆ ಕುಕ್ ನನ್ ಮಗ ಈ ಬಿರಿಯಾನಿಗೆ ಜಾಸ್ತಿ ಖಾರ ಹಾಕ್ಬಿಟ್ಟಕ್ಕ. ಹಾ.
ಚೆನ್ನಾಗಿದೆಯಾ? ಓಕೆ.
ಎಲ್ಲ ಕರೆಕ್ಟಾಗಿದೆಯಾ?
ಅಮ್ಮು,
ಹಾಂ,
ಅಮ್ಮು ನೋಡಿ ನೀನು.
ಆ್ಯಕ್ಚುಲಿ ನೀಟಾಗಿ ಮಿಕ್ಸ್ ಮಾಡಬೇಕಿತ್ತು, ಮಸಾಲ ಇದೆ.
ಪೀಸ್ ಅಂತೂ ನೀಟಾಗಿ ಬೆಂದಿದೆ.
ನೋಡು.
ಚೆನ್ನಾಗಿದೆ.
Chilli chicken.
Chilli chicken ಸಕ್ಕತ್ತಾಗಿದೆ.
Okay, thank you.
Taste ಅಂತೂ ಮಸ್ತಾಗಿದೆ, ಸೀರಿಯಸ್ಲಿ ಸೊ ಯಮ್ಮಿ. ಇದನ್ನ ಟೇಸ್ಟ್ ಮಾಡ್ತೀನಿ.
ಹಶು ಅಂದರೆ ಚಿಕ್ಕದು ಹುಡುಕ್ತಾ ಇದ್ದೀರಾ?
Yeah, nice.
ಪಕ್ಕಾ.
ಯಾವ್ದು ಇಷ್ಟ ಆಯಿತು ಉಷಾ?
Spicy biryani. I just love biryani.
ಹೆಂಗಿದೆ ಅಂತ? ಚೆನ್ನಾಗಿದೆಯಾ chilli chicken? Okay, super.
Thanks.
Thank you Kiran.
Thank you.
Friends, finally Sunday ಕೊಟ್ಟಿದ್ದ ಟಾಸ್ಕ್ ಇವತ್ತು ಕಂಪ್ಲೀಟ್ ಆಗಿದೆ. ಆ್ಯಕ್ಚುಲಿ ನಾನು ಏನೂ ಮಾಡಿಲ್ಲ ಪಾಪ, ಎಲ್ಲ ಅಮ್ಮನೇ ಮಾಡಿದ್ದು. ಕ್ರೆಡಿಟ್ ಎಲ್ಲ ಅವಳಿಗೆ ಹೋಗಬೇಕು. ನಾನು ಜಸ್ಟ್ ಅಲ್ಲಾಡ್ಸಿದ್ದಷ್ಟೇ, ಅಲ್ಲಾಡ್ಸು ಅಲ್ಲಾಡ್ಸು ಅಂತ. ಬಟ್ ನಂದೇನೂ ಇಲ್ಲ.
ನಾನೆಲ್ಲ ರೆಡಿ ಮಾಡಿಕೊಟ್ಟೆ, ಅವರು ಕುಕ್ಕಿಂಗ್ ಮಾಡಿದ್ರು ಅಷ್ಟೆ.
ಹಾಂ, ಅಷ್ಟೇ, ಅದು ನಂದೇನೂ ಇಲ್ಲ. ಏನು ಯಾರು ಬೇಕಾದರೂ ಮಾಡ್ತಾರೆ ಅದನ್ನು. ಸೊ ನಾನೇನದು ಹೇಳು ಅಂದರೆ ಅಷ್ಟೇ, ನಿಮ್ಮ ಮನೇಲಿ ನೀವು ಮಾಡಿಕೊಡಿ, ಈ ಥರ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ ಅಷ್ಟೇ, ಇನ್ನೇನಿಲ್ಲ. ದಯವಿಟ್ಟು ಆಗೋ ಕೆಲಸ ಹೆಲ್ಪ್ ಮಾಡಿ ಅಷ್ಟೇ. ಏನಮ್ಮೋ?
ಎಸ್, ನಮ್ಮದು Sunday ಮುಗೀತು. ಆ್ಯಸ್ ಯೂಶುವಲ್ ಮಂಡೇಯಿಂದ ಕೆಲಸ.
ಅಷ್ಟೇ. ಎಲ್ಲರದು ನಾಳೆಯಿಂದ ಮಂಡೇ ಕೆಲಸಗಳು ಇದ್ದೇ ಇರುತ್ತೆ. ಆಬ್ವಿಯಸ್ಲಿ ಕೆಲಸ ಮಾಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇರ್ತೀನಿ. ಈ ವ್ಲಾಗಲ್ಲೂ ಅದೇ ಹೇಳ್ತೀನಿ. ಸೊ ಏನೇ ನನ್ನ ಕಡೆಯಿಂದ ಏನೇ ತಪ್ಪಾಗಿದ್ರು ಮಾತಾಡೋ ಬರದಲ್ಲಿ ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ. Take care, bye bye.
Take care, bye bye
Bye.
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 ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.